ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ ಎಸ್ ಎಮ್ ಲೈಫ್ ಸ್ಟೈಲ್ ಚಾನಲ್ಗೆ ಸ್ವಾಗತ. ಆ, ಇವತ್ತು ನಾನು ಒಂದು ಸಿಂಪಲ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಆ, ಮೊನ್ನೆ ಸಂಡೇ ನಮ್ಮ ಊರಿನ ದೇವಸ್ಥಾನದಲ್ಲಿ ಶ್ರಮದಾನದ ಕೆಲಸ ಇತ್ತು. ಹಾಗೆ ನಾವು ನಾನು ಮತ್ತು ಮನೆ ಹತ್ತಿರದವರೊಬ್ಬರು ಒಟ್ಟಿಗೆ ಹೋಗಿದ್ವಿ. ಅಂದರೆ ತುಂಬ ಜನ ಇದ್ದರು ಅಲ್ಲಿ. ಸೊ ಆ ವಿಡಿಯೋ ಕ್ಲಿಪ್ನ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ನೋಡ್ಕೊಂಡು ಬರುವ. ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮ ಅರಸರ ಮಾಡ ಕ್ಷೇತ್ರ ನಮ್ಮದು ಪಟ್ಟೋರಿಯಲ್ಲಿ. ಆ, ನೂತನವಾಗಿ ನಿರ್ಮಾಣವಾಗಿರುವ ಉಳ್ಳಾಲ್ತಿ ಅಮ್ಮನ ಮೊಗ ಹಾಗೆ ಆ, ಧರ್ಮ ಅರಸರಿಗೆ ಕಿರುವಾಳ್ ಭಂಡಾರದ ಪ್ರತಿಷ್ಠಾ ಕಲಸಾಭಿಷೇಕ ಹಾಗೂ ಉಳ್ಳಾಲ್ತಿ ಧರ್ಮ ಅರಸರಿಗೆ ಆ, ಧರ್ಮ ನಡವಳಿ ನಡೆಯಲಿದೆ. ಆ, ಇದೇ ಹದಿನಾರರಿಂದ ಹದಿನೆಂಟು ತಾರೀಕು ತನಕ ಮಾರ್ಚಲ್ಲಿ.
ನಾಲ್ನೂರ ತೊಂಬತ್ತು ವರ್ಷಗಳ ಹಿಂದೆ ನಡೆದಿತ್ತು ಧರ್ಮ ನಡವಳಿ.
ಈಗ ನಾವಿರುವ ಟೈಮಲ್ಲಿ ಆಗ್ತಾ ಇರೋದಂತೂ ತುಂಬ ಖುಷಿ ಆಗ್ತಿದೆ. ಹಾಗಾಗಿ ಅದಕ್ಕಿಂತ ಮುಂಚೆ ಅಲ್ಲಿ ತುಂಬ ಕೆಲಸ ನಡೀತಾ ಇದೆ. ಉಳ್ಳಾಲ್ತಿ ಅಮ್ಮಂದು ಕೆರೆ ಕೆಲಸ ಇರ್ಬೋದು, ಹಾಗೆ ಅಲ್ಲಿ ಕೆಲವೊಂದು ಕೆಲಸ ನಡೀತಿದೆ. ಅಂದರೆ ಉಳ್ಳಾಲ್ತಿ ಅಮ್ಮನಿಗೆ ಫಸ್ಟ್ ದೇವಸ್ಥಾನದಲ್ಲಿ ಇಂಟರ್ಲಾಕ್ ಎಲ್ಲ ಹಾಕಿದರು, ಅದನ್ನೆಲ್ಲ ತೆಗಿಬೇಕಂತೆ. ಹಾಗಾಗಿ ಅದನ್ನೆಲ್ಲ ತೆಗೆದು ಅದಕ್ಕೆ ಅದರಲ್ಲಿದ್ದಂಥ ಇಂಟರ್ಲಾಕು ಹೊಯ್ಗೆ ಎಲ್ಲ ತೆಗೆದು ನಾವು ಶಿಫ್ಟೆಲ್ಲ ಮಾಡಲಿಕ್ಕಿತ್ತು. ಹಾಗೆ ಡೈಲಿ ಕೆಲಸ ಅಲ್ಲಿ ನಡೀತಾ ಇದೆ. ಹಾಗೆ ನಾನು ಒಮ್ಮೆ ಸಂಡೇ ಹೋಗಿದ್ದೆ. ಅಂದರೆ ನಮಗೂ ಕೆಲಸ ಅದೆಲ್ಲ ಮಾಡಲಿಕ್ಕೆ ಗೊತ್ತಿಲ್ಲ, ಕಲ್ಲಿಂದೆಲ್ಲ ಎತ್ಕೊಂಡು. ಆದರೆ ಎಲ್ಲರ ಜೊತೆ ನಾವು ಸೇರಿ ಮಾಡಿದ್ವಿ. ಸೊ ಆ ವಿಡಿಯೋ ಕ್ಲಿಪ್ಪೆಲ್ಲ ಇದೆ. ಅಂದರೆ ನಾವು ಕೆಲಸ ಮಾಡಿದ್ದಿಲ್ಲ, ಆದರೆ ನಾವೆಲ್ಲ ಅಲ್ಲಿ ಇದ್ದದ್ದು ಒಂದು ಸಣ್ಣ ಕ್ಲಿಪ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಬರುವ ಮಾರ್ಚಲ್ಲಿ ಹದಿನೇಳರ ಹದಿನಾರರಿಂದ ಹದಿನೆಂಟು ತಾರೀಕು ತನಕ ಅಲ್ಲಿ ಧರ್ಮ ನಡವಳಿ ನಡೆಯುತ್ತೆ. ಅದೇ ರೀತಿ ಹಸೆಗೋಳಿಯಲ್ಲಿರುವಂಥ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಇಲ್ಲಿಗೆ ಹೊರಕಾಣಿಕೆ ಎಲ್ಲ ಬರಲಿಕ್ಕಿದೆ ನಮ್ಮ ಉಳ್ಳಾಲ್ತಿ ಅಮ್ಮನ ಕ್ಷೇತ್ರಕ್ಕೆ. ಅದು ಹದಿನಾರು ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಹದಿನೇಳರಿಂದ ಹದಿನೆಂಟರ ತನಕ ಇಲ್ಲಿ ಉಳ್ಳಾಲ್ತಿ ಅಮ್ಮನ ಕ್ಷೇತ್ರದಲ್ಲಿ ಧರ್ಮ ನಡವಳಿ ಹಾಗೆ ಪ್ರತಿಷ್ಠೆದೆಲ್ಲ ಪೂಜೆ ಎಲ್ಲ ಇದೆ. ಹದಿನೇಳನೇ ತಾರೀಕು ನಂದು ಸೋಮವಾರ ಸಂಜೆ ರಾತ್ರಿ ಒಂದು ಒಂಬತ್ತು ಗಂಟೆಗೆ ಶಾರದಾ ಆರ್ಟ್ಸ್ ಕಲಾವಿದರು ಮಂಜೇಶ್ವರ ಇವರಿಂದ ನಾಟಕ ಕೂಡ ಇದೆ ಇಲ್ಲಿ, ಕಲಿಯುಗದ ಮಾಯೆ ಪಂಜುರ್ಲಿ ಅಂತ. ಅದೇ ರೀತಿ ಗುರುವಾರ ಇಪ್ಪತ್ತಾರರಿಂದ ಫೆಬ್ರವರಿ ಇಪ್ಪತ್ತಾರರಿಂದ ಡೈಲಿ ಸಂಜೆ ಸಂಧ್ಯಾ ಭಜನೆ ನಡೆಯುತ್ತೆ ಹದಿನೆಂಟು ದಿವಸದ್ದು. ಅಲ್ಲಿ ಉಳ್ಳಾಲ್ತಿಯಮ್ಮನ ಕ್ಷೇತ್ರದಲ್ಲಿ ಸಂಧ್ಯಾ ಭಜನೆ ಕೂಡ ನಡೆಯುತ್ತೆ. ಕೆಲವು ಭಜನಾ ಮಂಡಳಿಯವರು ಬಂದು ಇಲ್ಲಿ ಸಂಧ್ಯಾ ಭಜನೆ ಮಾಡ್ತಾ ಇದ್ದಾರೆ. ಮಂಗಳ ಆಗೋದು ಹದಿನಾರನೇ ತಾರೀಕು, ನಮಗೆ ಹೊರಕಾಣಿಕೆ ಬರುತ್ತೆ ಅಲ್ಲ, ಆ ದಿವಸ ಮಂಗಳ ಆಗುತ್ತೆ ಅಲ್ಲಿ. ಹದಿನೆಂಟನೇ ತಾರೀಕಿನಂದು ಮಂಗಳವಾರ ಬೆಳಿಗ್ಗೆ ಭಂಡಾರ ಏರಿ ಹತ್ತು ಮೂವತ್ತಕ್ಕೆ ಅರಸು ದೈವದ ಅಣ್ಣ ದೈವದ ನೇಮ ನಡೆಯುತ್ತೆ. ಆಮೇಲೆ ಮಧ್ಯಾಹ್ನ ಅನ್ನ ಸಂತರ್ಪಣೆ ಎಲ್ಲ ಆಗಿ ಸಾಂಸ್ಕೃತಿಕ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ಎಲ್ಲ ಆಗಿ ಸಂಜೆ ಅನ್ನ ಸಂತರ್ಪಣೆ ಎಲ್ಲ ಆದ ನಂತರ ರಾತ್ರಿ ಹತ್ತು ಗಂಟೆಗೆ ತಮ್ಮ ದೈವದ್ದು ಅರಸು ತಮ್ಮ ದೈವದ್ದು ನೇಮ ನಡೆಯುತ್ತೆ. ಅದೆಲ್ಲ ಆದ ನಂತರ ಹನ್ನೆರಡು ಮೂವತ್ತಕ್ಕೆ ಆ ಉಳ್ಳಾಲ್ದಿ ಅಮ್ಮಂದು ಒಳಸರಿ, ಹಾಗೆ ಕೆರೆ ದೀಪೋತ್ಸವ ಎಲ್ಲ ನಡೆಯುತ್ತೆ. ಹಾಗೆ ಹತ್ತೊಂಬತ್ತನೇ ತಾರೀಕಿನಂದು ಬೆಳಿಗ್ಗೆ ಭಂಡಾರ ಇಳಿಯುತ್ತೆ. ಬೆಳಿಗ್ಗೆ ಅಂದರೆ ಸೂರ್ಯೋದಯ ಆಗುವುದಕ್ಕಿಂತ ಮುಂಚೆಯೇ ಭಂಡಾರ ಇಳಿಯುತ್ತೆ. ಹಾಗೆ ಈ ಪುಣ್ಯ ಕಾರ್ಯಕ್ರಮಕ್ಕೆ ಎಲ್ಲ ತಾವೆಲ್ಲರೂ ಭಾಗವಹಿಸಬೇಕು. ಇದು ಪಟ್ಟೋರಿ, ಹಸಿಗೋಳಿ ಪಟ್ಟೋರಿ ಮಾಡ ಕ್ಷೇತ್ರ. ಎಲ್ಲರೂ ಬಂದು ಈ ಪುಣ್ಯಕ್ಷೇತ್ರಕ್ಕೆ ಭಾಗವಹಿಸಿ ಅಂತ ನಾನು ಕೇಳ್ಕೊತೀನಿ.
ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೇವೆ. ತುಂಬ ಜನ ಇದ್ದಾರೆ. ತುಂಬ ಬಿಸಿಲು ಕೂಡ ಇತ್ತು. ಆದರೆ ತುಂಬ ಜನ ಇರುವಾಗ ಗೊತ್ತಾಗಲ್ಲ ಮಾತ್ರ ಕೆಲಸ ಆಗೋದು. ಇದು ಉಳ್ಳಾಲ್ದಿ ಅಮ್ಮನ ಮಾಡ. ಇಲ್ಲಿದೆ ಇಂಟರ್ಲಾಕ್ ನಾವು ತೆಗಿತಾ ಇರೋದು. ಸ್ವಲ್ಪ ತೆಗೆದಿದ್ದೇವೆ, ಹೊರಗಡೆ ಶಿಫ್ಟ್ ಮಾಡಿದ್ದೇವೆ ಅದನ್ನು. ಹಾಗೆ ಕೆಲಸ ಆಗ್ತಾ ಇದೆ. ಹಾಗೆ ಚಹಾ ತಿಂಡಿಯ ವ್ಯವಸ್ಥೆ ಕೂಡ ಇದೆ ಇಲ್ಲಿ. ಮಧ್ಯಾಹ್ನ ಊಟ ಕೂಡ ಇತ್ತು. ಹೋಗ್ತಾ ಇದ್ದೀವಿ. ಈ ವಿಡಿಯೋನ ಮನೆಗೆ ಹೋಗಿ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹಾಯ್ ಎಲ್ಲರಿಗೂ. ನಾನು fish fry ಮಾಡುವ ಅಂತ ಬಂದೆ. ಕೊಡ್ಡೈ ಫಿಶ್ ತಗೊಂಡಿದ್ದೆ. ಕೊಡ್ಡೈನ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೆ. ಅದನ್ನು ಫ್ರೈ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಪದಾರ್ಥ ಮಾಡಿದರೆ ಹಸ್ಬೆಂಡ್ ತಿನ್ನಲ್ಲ, ಅದು ಅವರಿಗೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಅದನ್ನು ತಗೊಂಡ್ರೆ ಫ್ರೈಯೇ ಮಾಡೋದು ಯಾವಾಗಲೂ. ಹಾಗೆ ಫ್ರೈ ಮಾಡುವ ಅಂತ ಬಂದೆ ಕಿಚನ್ಗೆ. fish fry ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ತೆಂಗಿನೆಣ್ಣೆ, ಇದು ಫಿಶ್ ಫ್ರಿಜ್ಜಲ್ಲಿದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಕೊಡ್ಡೆ ಅಂತ ಹೇಳ್ತೀವಿ ನಾವು. ಕನ್ನಡದಲ್ಲಿ ನಿಜವಾಗ್ಲೂ ಗೊತ್ತಿಲ್ಲ ನನಗೆ ಏನು ಹೇಳ್ತಾರೆ ಅಂತೇಳಿ. ಫ್ರೈಗೆ ಒಳ್ಳೆಯದಾಗುತ್ತೆ, ಪದಾರ್ಥ ಅಷ್ಟೇನು ಒಳ್ಳೆಯದಾಗಲ್ಲ. ನೋಡಿ, ಕಟ್ ಮಾಡಿದೆ ನಾನು, ಹಾಗೆ ಫ್ರೈ ಮಾಡುವ ಅಂತ ತೋರಿಸ್ತೀನಿ. ಫ್ರೈಗೆಟ್ಟೆ ಫಿಶ್ ಫ್ರೈ ಆಗ್ತಾ ಇದೆ. ಫಿಶ್ ಫ್ರೈ ರೆಡಿ ಆಯಿತು. ಹಾಗೆ fish fry. ಹಾಗೆ ಟೊಮೆಟೊ ಸಾರು ಮಾಡಿದ್ದೆ. ಫಿಶ್ ಫ್ರೈ ಮತ್ತು ಟೊಮೆಟೊ ಸಾರು, ನೀರು ಸಾರು.
ಹಾಗೆ ನಾನು ಈ ವಿಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನಾವು ಹೊರಗಡೆ ಹೋಗಿದ್ವಿ. ಹಾಗೆ ಬರುವಾಗ ಬಿರಿಯಾನಿ ತಿನ್ನುವ ಅಂತ ಮಚಿಲಿ ಹೋಟೆಲ್ಗೆ ಬಂದ್ವಿ. ನಮ್ಮ ಊರಿನ ಕ್ಷೇತ್ರದಲ್ಲಿ ಭಜನೆ ಶುರುವಾದ ಮೇಲೆ ನಮಗೆ ನಾನ್ ವೆಜ್ ತಿನ್ನುವ ಹಾಗಿಲ್ಲ ಯಾರಿಗೂ. ಹದಿನೆಂಟು ದಿವಸದ ಭಜನೆ ಹಾಗೆ ನಡವಳಿ ಎಲ್ಲ ಆದ ಮೇಲೆ ನಾನ್ ವೆಜ್ ತಿನ್ನಲಿಕ್ಕೆ. ಅಂತೂ ಇಂತೂ ಒಂದು ಟ್ವೆಂಟಿ ಡೇಸ್ ನಾನ್ ವೆಜ್ ಇಲ್ಲ ನಮಗೆ.
ಹಾಗೆ ಊಟ ಎಲ್ಲ ಹಾಗೆ ಮನೆಗೆ ಬಂದ್ವಿ. ಹಾಗೆ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗುವ. ಎಲ್ಲರಿಗೂ ಬಾಯ್ ಬಾಯ್.